ನಾಗಪ್ಪ ಹಾಗೂ ರಾಮನ ಒಪ್ಪಿಗೆ ದೊರೆಯುತ್ತಲೇ ಮನೆಯಿಂದ ತುಸು ದೂರದ ಜಾಗವೊಂದರಲ್ಲಿ ಚಪ್ಪರ ಹಾಕಿಸಿ ಕಮಲಿಯ ಇಳೇವು ಶಾಸ್ತ್ರಕ್ಕೆ ಅನುವು ಮಾಡಿಕೊಡಲಾಗಿತ್ತು. ಮತ್ತೊಮ್ಮೆ ಬಂದು ಮನೆ ಹೊಕ್ಕರು ಕಮಲಿ ಕುಟುಂಬ. ನಾಗಪ್ಪನ ಕುಟುಂಬ ಗಂಡಿನ ಮುಖವನ್ನೂ ಸಹ ನೋಡದ ಕಾರಣ ಹೇಗಿರಬಹುದು ಎಂಬ ಕುತೂಹಲ ಇದ್ದೇ ಇತ್ತು. ಹಿಂದೊಮ್ಮೆ ಕಮಲಿ ಹಾಗೂ ರಾಮನ ಇಳೇವು ಶಾಸ್ತ್ರದಲ್ಲಿ ಭಾಗವಹಿಸಿದ್ದ ಗ್ರಾಮಸ್ಥರು, ಈಕೆ ಅದೇಟ್ ಸಲ ಇಳೇವು ಮಾಡ್ಕ್ಯಂತಾಳ, ಈ ಸಲನಾರ ಮದುವೆ ಆಕ್ಕಳ ಇಲ್ಲ ಇನ್ನೊಬ್ಬನ್ ನೋಡ್ಕ್ಯಂತಾಳೋ ಕೊಂಕಾಡಲು ಶುರುವಿಟ್ಟರು. ಶಾಸ್ತ್ರಕ್ಕೆಲ್ಲ ಅಣಿಯಾಗಿತ್ತು. ಇನ್ನೇನು ಹುಡುಗನ ಕಡೆಯವರು ಬರುವವರಿದ್ದರು. ಅಂಗಳಕ್ಕೆ ಬಂದು ನಿಂತ ಗಾಡಿಯಿಂದಿಳಿದ ಹುಡುಗನ ನೋಡಿ ಮೊದಲು ಆಶ್ಚರ್ಯದಲ್ಲಿ ತುಟಿ ಅರಳಿಸಿದಳು ಶಾಂತಿ. ಅರೆ, ಇವರು ಪ್ರಮೋದ್ ಸರ್ ಅಲ್ವಾ? ಇವ್ರಿಗೆ ಮದುವೆ ಆಗಿರ್ಲಿಲ್ವಾ? ತನ್ನ ತಾನೇ ಕೇಳಿಕೊಂಡಳು ನಗುತ್ತ. ಎಲ್ಲರಿಗೂ ನಮಸ್ಕರಿಸಿ ಕೊನೆಯಲ್ಲಿ ನಿಂತ ಶಾಂತಿರಾಮನನ್ನು ಕಂಡ ಪ್ರಮೋದನಿಗೂ ಆಶ್ಚರ್ಯ, ಇವರೇನಿಲ್ಲಿದ್ದಾರೆ? ಸುತ್ತಲೊಮ್ಮೆ ಕಣ್ಣಾಡಿಸಿದವನು, ಓ, ಇದು ಶಾಂತಿ ಮೇಡಂ ಮನೆಯಾ? ಬಹುಶಃ ಕಮಲಿ ಹಾಗೂ ಈ ಕುಟುಂಬಕ್ಕೆ ಏನೋ ನಂಟಿರಬಹುದು ಎಂದುಕೊಂಡವನು ಸೀದಾ ಬಂದು ಶಾಂತಿಯನ್ನು ಮಾತನಾಡಿಸಿಯೇ ಬಿಟ್ಟ. ಹಲೋ ಮೇಡಂ, ನಿಮ್ಮನ್ನಿಲ್ಲಿ ನೋಡಿ ತುಂಬ ಖುಷಿಯಾಯಿತು. ನಾನೇ ಕರಿಬೇಕು ಅನ್ಕೊಂಡಿದ್ದೆ, ಅವಸರದಲ್ಲಿ ಮರ್ತುಬಿಟ್ಟೆ. ಹಿರಿಯರನ್ನು ಬಿಟ್ಟು ಶಾಂತಿಯನ್ನು ಮಾತನಾಡಿಸಿದ್ದು ಅಲ್ಲಿ ಹಲವರಿಗೆ ಹಿಡಿಸಿರಲಿಲ್ಲ. ಮುಖ ಗಂಟಿಕ್ಕಿಕೊಂಡು ಅವರಿಬ್ಬರನ್ನೇ ಕೆಕ್ಕರಿಸುತ್ತಿದ್ದರು ಎಲ್ಲರೂ. ಅತ್ತ ಕಮಲಿಗೆ ಎಲ್ಲಿಲ್ಲದ ಕೋಪ, ತನ್ನ ಮದುವೆಯಾಗುವವನು ಅವಳನ್ನು ಮಾತನಾಡಿಸುತ್ತಿದ್ದಾನೆಂದು. ವಿಷಯ ದೊಡ್ಡದು ಮಾಡಿ ಜಗಳ ಮಾಡಲು ಅವಳಿಗೆ ಮನಸ್ಸಿರಲಿಲ್ಲ. ಕಾರಣ ಮಾಸ್ತರ್ ನೌಕರಿ ಹುಡುಗ ಕೈತಪ್ಪಿ ಹೋದರೆ ತನಗೇ ಕಷ್ಟ ಎಂಬ ದೂರದ ಆಲೋಚನೆ. ಆದರೆ ಶಾಂತಿಯನ್ನು ಸಿಗಿದು ಹಾಕುವಷ್ಟು ಕೋಪವಂತೂ ಬಂದಿತ್ತು. ಇನ್ನು ರಾಮನದು ಬೇರೆಯೇ ರೀತಿ. ತಾನು ಪಕ್ಕದಲ್ಲಿದ್ದರೂ ತನ್ನ ಮಾವನ ಮಗಳನ್ನು ಬೇರೆಯವನು ಖುಷಿಯಲ್ಲಿ ನಗುತ್ತ ಮಾತನಾಡಿಸುವುದು ಅವನಿಗೆ ಹೇಳದ ಸಂಕಟ. ಅಸೂಹೆ ತುಸು ಹೆಚ್ಚೇ ಆಗಿತ್ತವನಲ್ಲಿ. ಅದೇ ಸಂಕಟದಲ್ಲಿ ಶಾಂತಿಯ ಕಡೆಗೆ ಉರಿಗಣ್ಣು ಬೀರಿದ. ಹಳ್ಳಿಯ ಜನರ ಬಗ್ಗೆ ಚೆನ್ನಾಗಿ ತಿಳಿದಿದ್ದ ಶಾಂತಿ, ಸರ್ ಶಾಸ್ತ್ರಕ್ಕೆ ಹೊತ್ತಾಗ್ತಿದೆ ಎಂದು ಅವನ ಮಾತಿಗೆ ಪೂರ್ಣವಿರಾಮ ಇಡುವಂತೆ ಮಾಡಿದಳು. ಹಿಂದೆ ಮದುವೆ ಸಮಾರಂಭಕ್ಕೆ ಪ್ರವೇಶವಿರದ ಶಾಂತಿ ಇಂದು ಮುಂದೆ ನಿಂತು ಇಳೇವು ಕಾರ್ಯಕ್ಕೆ ತಯಾರಿ ಮಾಡಿಕೊಟ್ಟಳು. ಅವಳ ಹಿಂದೆಯೇ ಬರುತ್ತಿದ್ದ ರಾಮ ಅವಳೊಂದಿಗೆ ಮಾತಿಗಿಳಿಯಲು ಕಾಯುತ್ತಿದ್ದ. ಅತ್ತ ಕಮಲಿ ಕೂಡ ತನ್ನ ಮಾತಿನ ಚಾಟಿ ಬೀಸಲು ಅವಸರದಲ್ಲಿದ್ದಳು. ಶಾಸ್ತ್ರ ಶುರುವಾಗಿತ್ತು. ಮನೆಯಲ್ಲಿ ಬಿಟ್ಟು ಬಂದ ಹಣ್ಣುಕಾಯಿ ಬುಟ್ಟಿ ತರಲು ಸೂಚಿಸಿದರು ಹಿರಿಯರು. ಯಾರೂ ಮಿಸುಕಾಡದ ಕಾರಣ ಶಾಂತಿಯೇ ಹೊರಟಳು ಮನೆ ಕಡೆಗೆ. ಅವಕಾಶಕ್ಕಾಗಿ ಕಾಯುತ್ತಿದ್ದ ರಾಮ ಗಂಡಸರ ಹಿಂಡು ತೊರೆದು ಅವಳ ಹಿಂದೆ ನಡೆದ. ರಾಮನ ನಡೆ ನೋಡಿ ನಕ್ಕರು ಹಲವರು. ಲೇ ಸೊಣಕ್ಲಿ, ಆ ಕೆಂಪ್ ಮಕ್ದವ್ ನನ್ನ ಕಮಲಿ ಮ್ಯಾಲ ಕಣ್ಣು ಹಾಕ್ಯಾನ ನೋಡ್ಲೆ. ಅದು ಹಾಳಾಗೋಗ್ಲಿ, ನೀನೇನ್ಲೆ ಅವನ ಹತ್ರ ಹಲ್ಲು ಬಿಟ್ಕಂಡ್ ಕಿಸಿ ಕಿಸಿ ಅಂತ ಮಾತಾಡ್ತಿ? ಕೋಪದ ಮುಖದಲ್ಲಿ ಸುಲಭವಾಗಿ ಗುರುತಿಸಬಹುದು ಮೂಡಿದ ಅಸೂಹೆಯನ್ನು. ಆದರೆ ಶಾಂತಿಗೆ ಅವನ ವಿಷಯದಲ್ಲಿ ತಾಳ್ಮೆಯಾದರೂ ಎಲ್ಲಿದೆ?
ಅವರು ನಮ್ ಶಾಲೇಲೇ ಕೆಲಸ ಮಾಡೋದು ಪ್ರಮೋದ್ ಸರ್. ನಿನಗೆ ಮೊದಲೇ ಗೊತ್ತಿರ್ಬೇಕಲ್ಲ. ಕಮಲಿಗೆ ದೇವ್ರ ದಯೆಯಿಂದ ಒಳ್ಳೆ ಹುಡುಗ ಸಿಕ್ರು. ನಮ್ ಸರ್ ತುಂಬ ಒಳ್ಳೆಯವರು. ಯಾವಾಗ್ಲೂ ಖುಷಿಯಾಗಿರ್ಲಿ ಅವರಿಬ್ರು. ಮನಸ್ಸಾರೆ ಹರಸಿದಳು. ಪಕ್ಕದಲ್ಲಿರುವ ಪಾಗಲ್ ಪ್ರೇಮಿ ಹೊಟ್ಟೆಗೆ ಕೊಳ್ಳಿ ಇಟ್ಟಂತೆ. ಹೌದು ಹೌದು, ಈಕೆ ಆಶೀರ್ವಾದ ಮಾಡೋದ್ಕೇನೆ ಎಲ್ಲ ಸರಿ ಹೋಕತೇನ. ಅವ ಸರಿ ಇಲ್ಲ. ನಿನ್ ಕೂಡ್ಲಲ್ಲಿ ಹೊಡಿತಾ ಮಾತಾಡ್ತಿದ್ದ, ಈಗ ಬ್ಯಾರೆ ಹುಡುಗಿನ ಲಗ್ನ ಆಕತೇನ. ತನ್ನ ಸಹೋದ್ಯೋಗಿಯನ್ನು ಹಂಗಿಸಿರುವುದು ಅವಳಿಗೆ ಹಿಡಿಸಲಿಲ್ಲ. ಅವನತ್ತ ತೀಕ್ಷ್ಣ ನೋಟ ಬೀರಿದವಳು, ನೀನು ಊರಲ್ಲಿರೋ ಎಲ್ಲ ಹೆಂಗಸ್ರ ಜೊತೆ ಲಲ್ಲೆ ಹೊಡೆದು ನನ್ನ ಮದುವೆ ಆಗಿಲ್ವಾ? ಎಲ್ರೂ ಅಷ್ಟೇ. ಗದರಿ ಹೋದಳು ಶಾಂತಿ. ಮುಖ ದಪ್ಪ ಮಾಡಿಕೊಂಡು ನಿಂತಲ್ಲೇ ನಿಂತ ರಾಮ, ಅಯ್ಯೋ ನಿಮ್ಮೌನು ಮನದಲ್ಲೇ ಗೊಣಗಿಕೊಂಡ. ಇಳೇವು ಕಾರ್ಯ ಮುಗಿದಿತ್ತು. ಆದರೆ ಗಂಟಲಲ್ಲಿ ಕಟ್ಟಿಕೊಂಡಿದ್ದ ಕಮಲಿ ಮಾತುಗಳು ಮುಗಿದಿರಲಿಲ್ಲ. ಆಚೆ ಹಾಕದೆ ಅವಳಿಗೆ ಸಮಾಧಾನವಿಲ್ಲ. ಜನರ ನಡುವೆ ಕಳೆದು ಹೋಗಿದ್ದ ಶಾಂತಿಯನ್ನು ಹುಡುಕಿಕೊಂಡು ಹೊರಟಳು ತನ್ನವನನ್ನು ಮಾತನಾಡಿಸಿದ ತಪ್ಪಿಗೆ ವ್ಯಂಗ್ಯವಾಡಲು. ಕೆಲಸದ ಒತ್ತಡದಲ್ಲಿದ್ದ ಶಾಂತಿ ಅವಳ ಕಣ್ಣಿಗೆ ಬೀಳಲಿಲ್ಲ. ಆದರೆ ಹುಡುಕಿ ಹೋದ ಕಮಲಿ ರಾಮನ ಕಣ್ಣಿಗೆ ಬಿದ್ದಿದ್ದಳು. ತನ್ನ ಬೇಡವೆಂದು ಹೋದವಳ ಮೇಲಿನ ಕೋಪ ಈಗ ಭುಗಿಲೆದ್ದಿತು. ಏನವ್ವ ಕುಂಬಳಕಾಯಿ, ನನ್ನಂಥ ಹುಡುಗನ್ನ ಬ್ಯಾಡ ಅಂತ ಹಾರ್ಯಾಡಿ ಈಗ ಕೆಂಪ್ ಮಕದ ಮಾಸ್ತರ್ ಹಿಂದ್ ಬಿದ್ದೀಯೆ. ಇವನ್ ಕೂಡ ಬರೀ ಇಳೇವು ಮಾತ್ರ ಮಾಡ್ಕ್ಯಂತೀಯ ಇಲ್ಲ ಲಗ್ನ ಆಗ ಮನ್ಸ ಮಾಡಿಯ? ಹೊಟ್ಟೆ ಉರಿ ಆಚೆ ಹಾಕಿದ. ಹೋಗ್ಲೇ ಹೋಗ್, ನಿನ್ನಂಥ ಹೆಬ್ಬೆಟ್ ನನ್ನ ಮಗನ ಮದ್ವೆ ಆಗಕ್ಕ ನಾನೇನು ಶಾಂತಿ ಥರ ದಡ್ಡಿ ಅನ್ಕಂಡೆ? ನಾನು ಹತ್ತನೇ ಕ್ಲಾಸ್ ಸಾಲಿ ಕಲ್ತನಿ. ನನ್ನ ಲಗ್ನ ಆಗವ ಭಾಳ ಓದಿರ್ಬೇಕು ಅನ್ನೋದ್ರ ತಪ್ಪೇನೈತಿ? ನನ್ನ ಮದ್ವೆ ಆಗವ ಮಾಸ್ತರ್ ಅದಾನ ಅಂತ ಹೊಟ್ಟೆ ಕಿಚ್ಚು ನಿನಗೂ ನಿನ್ನ ಹೆಂಡ್ತಿಗೂ. ಅಂದು ಮದುವೆ ಮುರಿದಾಗ ಅವಳಾಡಿದ ಮಾತಿಗೂ ಇವತ್ತಿನ ವರಸಿಗೂ ಸಂಬಂಧವೇ ಇಲ್ಲ. ಅವನಿಗೆ ಆಶ್ಚರ್ಯ. ಹುಬ್ಬುಗಂಟಿಕ್ಕಿ ಅವಳ ಸಮೀಪ ಬಂದವನು, ಮತ್ತವತ್ತು ಶಾಂತಿರಾಮ ಏನೋ ಮಾಡ್ಬಿಟ್ರು ಅನ್ನಂಗ ಮಾತಾಡ್ತಿದ್ದಿ, ಇವತ್ತು ಮಾತು ಬ್ಯಾರೇನ ಬರಕತೈತಿ? ಹುಬ್ಬು ಹಾರಿಸಿದ. ಲೇ ದಡ್ಡ, ನಿಂಗಿನ್ನೂ ಅರ್ಥ ಆಗಿಲ್ಲೇನು? ಅವತ್ತು ನಾನು ಬೇಕು ಅಂತನ ಹಂಗೆ ಮಾಡಿದ್ದು. ಆ ದಿನ ಶಾಂತಿ ಸತ್ಯನ ಹೇಳ್ಯಾಳ. ಆಕಿನ್ ನಾನ ಹತ್ತಿ ಹೊಲಕ್ಕೆ ಬರಕ್ಕೆ ಹೇಳಿದ್ದು. ನಿನ್ನ ಮತ್ತು ಆಕಿ ನಡುವ ಸಂಬಂಧ ಐತಂತ ಹಬ್ಸಿ ನಾನು ನಿನ್ನಿಂದ ಬಚಾವಾಗಕ್ಕೆ ಹಂಗೆಲ್ಲ ಮಾಡಿದೆ. ಅಬ್ಬಾ, ಕಡೆಗೂ ನಿನ್ನಿಂದ ಮುಕ್ತಿ ಸಿಕ್ತು. ನಂಗೀಗ ಮಾಸ್ತರ್ ಹುಡುಗ ಸಿಕ್ಕಾನ, ರಾಣಿ ರಾಣಿ ಹಂಗಿರ್ತಾನೆ. ಸೀರೆ ಸೆರಗು ಕೊಡವಿ ಸೊಕ್ಕು ತೋರಿದ ಕಮಲಿ ಬಿರಬಿರನೆ ನಡೆದು ಹೋದಳು. ಅತ್ತ ರಾಮ ತನಗಾದ ಆಘಾತದಿಂದ ಹೊರಬಂದಿರಲಿಲ್ಲ. ತನ್ನ ಮದುವೆ ಹಿಂದೆ ಶಾಂತಿಯ ಕೈವಾಡವಿದೆಯೆಂದು ಬಾಯಿಗೆ ಬಂದಂತೆ ಮಾತನಾಡಿದವನಿಗೆ ಅವಳದೇನೂ ತಪ್ಪಿಲ್ಲವೆಂಬ ಸತ್ಯದ ಅರಿವಾಗಿತ್ತು. ಮಾವನ ಮಗಳು ಖರೇನ ಹೇಳ್ಯಾಳ. ನಾನ ಇಲ್ಲ ಬರದ್ ಮಾತಾಡಿ ಗೋಳಾಡ್ಸ್ಬಿಟ್ಟೆ. ಬೇಸರದ ಮುಖ ಹೊತ್ತು ಮನೆ ಕಡೆ ನಡೆದವನಿಗೆ ಕಮಲಿ ಮೇಲೆ ಎಲ್ಲಿಲ್ಲದ ಕೋಪ.
ಮನೆಯಂಗಳದಲ್ಲಿ ನಡೆಯುತ್ತಿದೆ ಕಮಲಿ ಮದುವೆಯನ್ನು ಎಲ್ಲಿ ಇಡುವುದು ಎಂಬ ಬಗ್ಗೆ ಚರ್ಚೆ. ಕೆಲಸ ಕಾರ್ಯಗಳು ಸರಾಗವಾಗಿ ಸಾಗುತ್ತಿರುವುದು ಗಮನಿಸಿದ ನಿಂಗಣ್ಣ ಹಾಗೂ ಮಂಗಳ ಮಗಳ ಮದುವೆಯನ್ನು ಇದೇ ಊರಿನಲ್ಲಿ ಇಡುವ ಯೋಚನೆ ಹಾಕಿಕೊಂಡು ಮಾತಿಗೆ ಕುಳಿತಿದ್ದರು. ಈ ಬಾರಿ ಮಾತುಕತೆಗೆ ಬಸಪ್ಪ ಹಾಗೂ ಸಾವಿತ್ರಿ ಬಂದಿರುವುದು ವಿಶೇಷ. ಬಹಳ ಹೊತ್ತಿನ ನಂತರ ಅವರನ್ನು ಗಮನಿಸಿದ ಮುನಿಯಮ್ಮ, ಯಾರ್ಯಾರ್ದೋ ಮುಂದೆ ನನ್ನ ಮೊಮ್ಮಗಳ ಮದುವೆ ಮಾತುಕತೆ ನಡೆಯೋದು ನಂಗೇನು ಹಿಡಿಸಿಲ್ಲಪ್ಪ. ಸಾವಿತ್ರಿ ಹಾಗೂ ಬಸಪ್ಪನ ಕಡೆ ಅಸಡ್ಡೆ ನೋಟ ಬೀರಿದರು. ಸಿಟ್ಟಿಗೆದ್ದ ನಾಗಪ್ಪ ಬಾಯಿ ಬಿಡುವ ಮುನ್ನ ಮಾತನಾಡಿದ ರಾಮ, ಇಲ್ಲಿ ಸಂಬ ಸಂಬಂಧ ಇಲ್ದಿರೋ ವಿಷಯನ ಮಾತಾಡ್ಕೊಂತ ಕುಂತಿರೋದು ನೀವು. ನಿಮ್ಮ ನಿಮ್ಮ ಮನೆಗೆ ಹೋಗಿ ಅದೇನಾಯ್ತಂತ ಮಾಡ್ಕೇರಿ. ಪುಕ್ಸಟೆ ಕೆಲಸ ಆಕತಿ ಅಂತ ಬಂದು ಬಂದು ಇಲ್ಲಿ ನವರಂಗಿ ಆಟ ಆಡೋದೆಲ್ಲ ಬೇಡ. ಯಪ್ಪ, ಇವರಿಬ್ಬರಿಗೆ ಸರಿಯಾಗಿ ಹೇಳ್ ಕಳ್ಸು. ಇದ ಲಾಸ್ಟ. ನಮ್ಮ ಮನ್ಯಾಗ ಬೇರೆ ಯಾರ ಮನಿದು ಕಾರ್ಯಕ್ರಮ ನಡೆಯಂಗಿಲ್ಲ. ಕಡ್ಡಿ ಮುರಿದಂತೆ ಮಾತನಾಡಿದ ರಾಮನ ಕಂಡು ಎಲ್ಲರೂ ನಿಬ್ಬೆರಗಾಗಿದ್ದರು. ಹೆಚ್ಚಾಗಿ ಮನೆಯಲ್ಲಿ ಏನೇ ನಡೆದರೂ ತನಗೆ ಸಂಬಂಧವಿಲ್ಲವೆಂಬಂತೆ ತಿರುಗಾಡುತ್ತಿದ್ದವನು ಇಂದು ನೇರಾನೇರ ಮಾತನಾಡಿದ್ದು ಎದ್ದು ಹೋಗಿದ್ದ. ಅವನ ಮಾತಿಗೆ ಸಿಟ್ಟಿಗೆದ್ದ ಹೆಂಗಸರ ಹಿಂಡು, ಎಲ್ಲ ಆ ಶಾಂತಿ ಕುಮ್ಮಕ್ಕು. ಗತಿಗೆಟ್ಟಿರೋ ಹೆಣ್ಣಿಗೆ ಬಾಳ್ ಕೊಟ್ಟಾನಲ್ಲ, ಅದಕ್ಕೆ ಕಿವಿ ಚುಚ್ಚಾಳ. ನೋಡ್ರಿ ನೋಡ್ರಿ ಹೆಂಗ್ ಗಂಡನ ಕಿವಿ ಚುಚ್ಚಾಳ ನೋಡ್ರಿ. ಮೊದಲು ರಾಗ ಎತ್ತಿದ ಸುಚಿತ್ರಾಳಿಗೆ ನೀನು ಬಂದೋರ್ ಕೂಡ ಹೊಂಡ್ ಸಾಕು ಎಂದು ಬಿಟ್ಟರು ನಾಗಪ್ಪ. ನಡ್ರಪ್ಪ ನಡ್ರಿ, ಸೀದಾ ಹೊರ್ಯಾಕ್ ನಡೀರಿ ಅನ್ನೋರ್ ಮನ್ಯಾಗ ಕುತ್ಕೊಂಡ್ ಏನ್ ಮಾತಾಡ್ತೀರಿ ನಡ್ರಿ. ಬಂದಿದ್ದ ಕಮಲಿ ಊರಿನ ಹಿರಿಯರು ಎಲ್ಲರನ್ನೂ ಹೊರಡಿಸತೊಡಗಿದರು. ನಿಂಗಣ್ಣ ಹಾಗೂ ಮಂಗಳಾಳಿಗೆ ಸಾಕಷ್ಟು ಅವಮಾನವಾಗಿತ್ತು. ಎಲ್ಲರಂತೆ ಅವರೂ ಸಹ ಶಾಂತಿ ಮೇಲೆ ಸಿಟ್ಟಿಗೆದ್ದರು. ಕಂಬದ ಹಿಂದೆ ನಿಂತ ಶಾಂತಿಗೆ ಏನು ನಡೆಯುತ್ತಿದೆ ಎಂಬ ಅರಿವಿಲ್ಲ. ಇನ್ನು ಸುಜಾತ ತನ್ನ ತವರಿಗಾದ ಅವಮಾನಕ್ಕೆ ಗಂಡ ಹಾಗೂ ಮಗನ ಮೇಲೆ ಯುದ್ಧ ಸಾರಲು ಸಜ್ಜಾಗಿ, ನಮ್ಮಣ್ಣ ಏನು ಕೇಳಬಾರ್ದು ಕೇಳ್ಯಾನಂತ ಹಿಂಗೆ ಮಾತಾಡ್ತೀರಿ? ಊರ್ ಜನರು ಮಾತಾಡ್ತಾರ ಅಂತ ಮದ್ವಿ ಮಾಡಕ್ ಜಾಗ ಕೇಳ್ಯಾನಾಟ. ನಿಮ್ಮ ಮೂರು ಕಾಸಿನ ಆಸ್ತಿ ಅವನಿಗೇನು ಬೇಕಾಗಿಲ್ಲ ಬಿಡ್ರಿ. ನೂರಾರು ಜನಗಳ ನಡುವೆ ಗಂಡನಿಗೆ ಹಂಗಿಸಿದಂತಾಯಿತು ಸುಜಾತ. ಆಟೊಂದು ತವ್ರು ಹಿಡ್ಸಿದ್ರ ನೀನು ನಡಿ ಅವ್ರ ಕುಟಗ. ಕಟುವಾಗಿ ನುಡಿದರು ನಾಗಪ್ಪ. ಅಲ್ಲಿಗೆ ಸುಜಾತಳ ಮಾತುಗಳು ಗಂಟಲಲ್ಲೇ ಇಂಗಿದವು. ತನ್ನ ಮದುವೆ ಇಲ್ಲಿ ನಡೆಯದಂತೆ ತಡೆದ ರಾಮನ ಮೇಲೆ ಕಮಲಿಗೆ ಎಲ್ಲಿಲ್ಲದ ಕೋಪ. ಗಂಡ್ಸತಕಿನ ಮದುವೆಯಾಗಿರೋ ನಿಂಗೇ ಈಟಿರ್ಬೇಕಾದ್ರ ನಾನು ಮಾಸ್ತರ್ ಹೆಂಡ್ತಿಯಾಗಕಿ ನಂಗೇಟ್ ಇರ್ಬೇಡ. ಮನದಲ್ಲೇ ಶಪಥಗೈದು ಅವನಿಗೊಂದು ಗತಿ ಕಾಣಿಸುವ ಹುನ್ನಾರ ಹೊತ್ತು ಮನೆ ಕಡೆ ನಡೆದಳು. ಮುಗಿದ ಕಾರ್ಯಕ್ರಮದಿಂದ ಮನೆಯನ್ನು ಮೊದಲ ಸ್ಥಿತಿಗೆ ತರಲು ಬಹಳ ಸಮಯ ಹಿಡಿಯಿತು ಶಾಂತಿಗೆ. ರಾತ್ರಿ ಮಾವನಿಗೆ ಬಿಸಿ ಬಿಸಿ ಅಡುಗೆಯೇ ಬೇಕೆಂದು ತಿಳಿದಿದ್ದ ಶಾಂತಿ ಸಾರಿಗೆ ಅಣಿಮಾಡಿಕೊಂಡು ರುಬ್ಬಲು ಕಲ್ಲಿನ ಬಳಿ ಹೋದಾಗ ಅವಳೆದುರು ಬಂದು ಕುಳಿತ ರಾಮ, ಲೇ ಮಾವನ ಮಗಳ, ದುಂಡಿ ನಾನು ಉಲ್ಡಾಡಿಸ್ತೀನಿ ಎಂದ ಅವಳಂತೆ ಕುಳಿತು. ಕೆಲಸದ ಗಡಿಬಿಡಿಯಲ್ಲಿರುವ ಶಾಂತಿ.
ಕಮಲಿ ಬಂದು ಹೋದ್ಮೇಲೆ ನಿನ್ನ ಹುಚ್ಚು ಜಾಸ್ತಿಯಾಗಿದೆ. ದುಂಡಿ ತಿರುವೋದು ನಂಗೇನು ಹೊಸ್ತಲ್ಲ, ಎದ್ದೋಗು. ಸುತ್ತಮುತ್ತ ನೋಡ್ದೋರು ಏನನ್ಕೊಳ್ಳಲ್ಲ. ಗದರಿ ಬಿಟ್ಟಳು ಒಂದು ಕೈಯಲ್ಲಿ ಮಸಾಲೆ ಚಾಚುತ್ತ. ಅಯ್ಯ ನಿನ್ನವನು. ಏನ ಪಾಪ ಸೊಣಕ್ಲಿ ಕಷ್ಟಪಡಕತ್ತಾಳ ಅಂತ ಬಂದ್ರೆ ನಂಗ ಅಂತೀಯ? ಹಾಳಾಗೋಗು. ಮೇಲೆದ್ದು ಪಂಚೆ ಕೊಡವಿ ಕಟ್ಟಿಕೊಂಡವನು ಪುನಃ ಕುಳಿತ. ಈಗೇನು? ಹುಬ್ಬು ಹಾರಿಸಿದಳು ಶಾಂತಿ. ಏನಿಲ್ಲ, ಹಿಂಗ ಸುಮ್ನ. ಹಲ್ಲು ಕಿರಿದ ರಾಮ. ಅವಳೇನೂ ಉತ್ತರಿಸದೆ ನೋಟ ಬದಲಿಸಿದಳು. ಮಾವನ ಮಗಳ? ತುಸು ಧ್ವನಿ ತಗ್ಗಿತ್ತು. ಆದರೆ ಶಾಂತಿಯ ಧಾಟಿ ಬದಲಾಗಿರಲಿಲ್ಲ. ಯಾಕೆ, ಸೊಣಕ್ಲಿ ಅನ್ನೋ ಹೆಸರು ಮರ್ತೋಯ್ತಾ? ಅಥವಾ ನಾನೇನಾದ್ರೂ ದಪ್ಪ ಆಗ್ಬಿಟ್ನಾ? ಗದರುತ್ತಲೇ ಕೇಳಿದಳು. ಕೂಗಾಡ್ಬಾಡ್ಲೇ ನಿಮ್ಮೌನ ಎಂದ ರಾಮ ತನ್ನ ಬಾಯಿ ಮೇಲೆ ಕೈಯಿಟ್ಟುಕೊಂಡು ಅತ್ತಿತ್ತ ನೋಡಿದ. ನೋಡ್ರಾಮ, ನನ್ನ ತಲೆ ತಿನ್ಬೇಡ, ಬೇಕಾದಷ್ಟು ಕೆಲಸ ಬಿದ್ದಿದೆ, ಸುಮ್ಮನೆ ಹೋಗು. ಇಲ್ಲಾಂದ್ರೆ ದುಂಡಿ ಎತ್ತಿ ನಿನ್ನ ತಲೆ ಮೇಲೆ ಹಾಕ್ಬಿಡ್ತೀನಿ. ರುಬ್ಬಿದ ಮಸಾಲೆ ತಟ್ಟೆಗೆ ತೆಗೆಯುತ್ತಾ ದುಂಡಿಗೆ ನೀರು ಹಾಕುತ್ತಿದ್ದಳು ಶಾಂತಿ. ಅವಳ ಅಶಾಂತಿ ದರ್ಶನ ಪಡೆದ ರಾಮ, ಮದ್ಲು ಹೆಸರಾಗಿರೋ ಶಾಂತಿನ ಮೈಮೇಲೆ ತಂದ್ಕ, ಅದು ಬಿಟ್ಟು ಎಲ್ಲವೂ ಮೈಮೇಲೆ ಬಂದಂಗೆ ಆಡ್ಬೇಡ. ಜೋರು ಮಾಡಿ ಎದ್ದು ಓಡಿದ. ಅವಳೇನೂ ಹೇಳದೆ ಒಳನಡೆದಳು. ರಾತ್ರಿ ಕೋಣೆಗೆ ದೀಪ ಹಿಡಿದು ಬಂದ ಶಾಂತಿಯ ಮುಂದೆ ದಿಢೀರೆಂದು ಪ್ರತ್ಯಕ್ಷನಾಗಿ ನಿಂತಿದ್ದ ರಾಮ. ತಿಂದಿದ್ದರಗ್ಸೋಕೆ ಹೊರಗಡೆ ಹೋಗಲ್ವಾ? ಕೊಂಕಾಡಿದ ಶಾಂತಿ ನೆಲಕ್ಕೆ ಚಾಪೆ ಎಸೆದಳು. ಅವಳು ದೀಪ ಬದಿಗಿಟ್ಟು ದಿಂಬು ಕೈಗೆತ್ತಿಕೊಳ್ಳುವ ಹೊತ್ತಿಗೆ ಚಾಪೆ ಮೇಲೆ ಆಸೀನ ರಾಮ. ಎದ್ದೇಳ್ರಾಮ, ನಿದ್ದೆ ಬರ್ತಾ ಇದೆ. ಬೆನ್ನೆಲ್ಲ ನೋವು, ಸುಮ್ಮನೆ ಕಾಡಬೇಡ ನನ್ನ. ಸುಸ್ತಾಗಿದ್ದ ಶಾಂತಿಗೆ ಅವನೊಂದಿಗೆ ಹೋರಾಡುವ ಆಸಕ್ತಿ ಇರಲಿಲ್ಲ. ಹಾಗಂತ ಅವನೂ ಸಹ ಜಗಳ ಮಾಡುವ ಮನಸ್ಸು ಹೊಂದಿರಲಿಲ್ಲ. ಲೇ ಶಾಂತಿ, ನಾನು ನಿನ್ನ ಕೂಡ ಏನೋ ಹೇಳ್ಬೇಕು ಅಂತ ಬರ್ತಾನೆ, ನೀನೇನ್ಲೇ ಹಿಂಗಾಡ್ತಿ? ಧ್ವನಿ ತಗ್ಗಿಸಿದ. ಅವಳಿಗೆ ಆಶ್ಚರ್ಯ. ನನ್ನ ಹತ್ರ ಏನೋ ಹೇಳೋದಿತ್ತ? ಏನಪ್ಪ ಅದು ಊರು ಹಾಳು ಮಾಡೋ ವಿಷಯ? ಕಮಲಿ ಬದಲು ಮತ್ಯಾರನ್ನ ನೋಡ್ಕೊಂಡ್ಯಾ? ಮಾವನ ಹತ್ರ ಮಾತಾಡ್ಬೇಕಾ? ಅವನ ಬುದ್ಧಿ ಗೊತ್ತಿದ್ದವಳು ತಾನೇ ವಿಷಯ ಪ್ರಸ್ತಾವನೆ ಪ್ರಯತ್ನ ಪಟ್ಟಳು. ಅದಲ್ಲಲೇ, ಕಮಲಿ ಕಡಿಮೆ ಹೆಣ್ಣಲ್ಲ, ಭಾಳ ಜೋರದಳ. ಆಕಿಗೆ ನನ್ನ ಮದ್ವೆ ಮಾಡ್ಕೊಳ ಮನ್ಸಿರ್ಲಿಲ್ಲ ಅಂತ. ಅದಕ್ಕೆ ನಂಗೂ ನಿಂಗೂ ಸಂಬಂಧ ಕಟ್ಟಿಟ್ಟು ಜೊತೆಗೆ ಮದ್ವಿನೂ ಮಾಡ್ಕೊಂತ್ಲು. ಹೆಂಗಾರ ಮಾಡಿ ಆಕಿ ಮದ್ವಿನೂ ಹಳ್ಳ ಹಿಡಿಯಂಗೆ ಮಾಡ್ಬೇಕ್ಲೆ ನಾನು. ಹಠದ ರಾಮ ತನ್ನ ಮನದ ಮಾತು ಅವಳ ಮುಂದಿಟ್ಟ. ಕೊನೆಗೂ ಇದೆಲ್ಲ ನಾನು ಮಾಡಿದ ತಪ್ಪಲ್ಲ ಅಂತ ತಿಳಿತಲ್ಲ ನಿಂಗೆ? ಸಂತೋಷ. ಆದರೆ ಅವಳು ಬಾಳ್ ಕೆಡಿಸೋ ಯೋಚನೆ ಬಿಟ್ಬಿಡು. ಹೆಣ್ಮಕ್ಳ ಶಾಪ ಒಳ್ಳೇದಲ್ಲ, ಹಾಳಾಗೋಗ್ತೀಯ. ಏನೋ ತಿಳಿದೆ ತಪ್ಪಾಗಿದೆ. ನೀನು ಅದೇ ಬುದ್ಧಿ ತೋರಿಸಿದ್ರೆ ನಿನ್ಗೂ ಅವಳಿಗೂ ಏನು ವ್ಯತ್ಯಾಸ? ಮಕ್ಕಳಿಗೆ ಹೇಳುವಂತೆ ತಿಳಿ ಹೇಳಿದ ಶಾಂತಿ ಚಾಪೆಯ ಒಂದು ಬದಿಗೆ ದಿಂಬು ಎಸೆದು ಅಲ್ಲಿಯೇ ತಲೆಯಿಟ್ಟಳು, ಅವನು ಎದ್ದು ಹೋಗಬಹುದೆಂಬ ನಿರೀಕ್ಷೆಯಲ್ಲಿ. ಹಂಗಾರೆ ನೀನು ನಂಗೆ ಭಾಳ ಭಾಳ ಶಾಪ ಹಾಕಿದಿ, ನಂಗೂ ಒಳ್ಳೇದಾಗಲ್ಲ ಅಂತೀಯ? ಪ್ರಶ್ನಾರ್ಥಕ ನೋಟ ಬೀರಿದ ರಾಮ.
ಯಾಕೋ ಅವನ ಪ್ರಶ್ನೆ ಅವಳ ಮನಸ್ಸಿಗೆ ನಾಟಿತು. ಥಟ್ಟನೆ ಎದ್ದು ಕುಳಿತ ಶಾಂತಿ, ಹಾಗೇನಿಲ್ಲ, ಕೋಪದಲ್ಲಿ ಒಂದು ಮಾತು ಅಂದಿರ್ತೀನಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಸಮಾಧಾನಿಸಿದವಳ ಮನದಲ್ಲಿ ರಾಮ ಬದಲಾಗಬಹುದೇನೋ ಎಂಬ ಸಣ್ಣ ಖುಷಿ. ಹಂಗಾರ ಆಕಿ ಶಾಪನೂ ನನ್ನೇನು ಮಾಡಲ್ ಬಿಡು. ನಾನು ಹೋಗಿ ಆ ಸೊಕ್ಕಿನ ಕಮಲಿ ಮದ್ವಿಗೆ ಎಳ್ಳು ನೀರು ಬಿಡಲಿಲ್ಲ ಅಂದ್ರ ನನ್ನ ಹೆಸರು ರಾಮನ ಅಲ್ಲ ನೋಡ್ಲೆ. ನನ್ನ ಹೆಬ್ಬೆಟ್ಟು ಅಂತಾಳ ಆ ಊದ್ಗಲ್ಲದ ಮಕದಕ್ಕಿ. ಮಾಸ್ತರ್ ಬೇಕಂತ ಮಾಸ್ತರ್. ಅದೆಂಗೆ ಮದ್ವೆ ಕತೆ ನೋಡೇ ಬಿಡ್ತಾನೆ. ಎದ್ದು ಹೋಗಿ ಮಂಚದಲ್ಲಿ ಮಲಗಿದ ರಾಮನ ಕಂಡವಳ ಖುಷಿ ಅಲ್ಲೇ ಇಂಗಿತು. ಇಷ್ಟೊತ್ತು ಅವನು ಬದಲಾಗಬಹುದೆಂದುಕೊಂಡವಳಿಗೆ ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ ಎಂದೆನಿಸಿತು.